ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ dr chikkanna guruji. ನಾವೆಲ್ಲರೂ ತಿರುಪತಿಗೆ ಹೋಗಿ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ಬರ್ತೀವಿ. ಅಲ್ಲಿ ಹೋದಾಗ ನಾವು ಗೋವಿಂದ ಗೋವಿಂದ ಅಂತ ಹೇಳ್ತೀವಿ, ವೆಂಕಟೇಶ್ವರ ವೆಂಕಟೇಶ, ಓಂ ನಮೋ ವೆಂಕಟೇಶಾಯ ಅಂತ ಎಲ್ಲ ಹೇಳ್ತೀವಿ. ಹಾಗಾದ್ರೆ ಈ ಗೋವಿಂದ ಅಥವಾ ವೆಂಕಟೇಶ ಅಂದ್ರೆ ನಮ್ಗೆ ಏನ್ ಫಲ ಸಿಗತ್ತೆ? ಅದನ್ನ ಅರ್ಥ ಮಾಡ್ಕೊಂಡು ನಾವು ಉಚ್ಚಾರಣೆ ಮಾಡಿದಾಗ, ಆ ಮನಸ್ಥಿತಿಯಲ್ಲಿ ನಾವು ಉಚ್ಚಾರಣೆ ಮಾಡಿದಾಗ ಖಂಡಿತವಾಗೂ ಆ ಪದದಲ್ಲಿ ಅಡಗಿರ್ತಕ್ಕಂಥ ಫಲ ನಮಗೆ ಸಿಕ್ಕೇ ಸಿಗತ್ತೆ. ಯಾವುದನ್ನ ಹೇಳಬೇಕು, ಯಾವಾಗ ಹೇಳಬೇಕಾಗತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಈ ವಿಡಿಯೋನಲ್ಲಿ ನಾನು ಗೋವಿಂದ ಅಂದ್ರೆ ಏನು, ಗೋವಿಂದ ಅಂದ್ರೆ ಏನ್ ಫಲ ಸಿಗತ್ತೆ, ಹಾಗೆ ವೆಂಕಟೇಶ ಅಂದ್ರೆ ಏನು, ವೆಂಕಟೇಶ ಅಂದ್ರೆ ಏನ್ ಫಲ ಸಿಗತ್ತೆ, ಮತ್ತೆ ಯಾವಾಗ ಯಾವ ನಾಮವನ್ನ ಹೇಳಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ನಮ್ಮ ಚಾನೆಲ್ನ ವಿಡಿಯೋ ಸೆಕ್ಷನ್ಸ್ಗೆ ಹೋದ್ರೆ ನೀವು ಯೂಟ್ಯೂಬ್ ಚಾನೆಲ್ ಅಲ್ಲಿ ವಿಡಿಯೋಸ್ ಟ್ಯಾಬ್ ಅನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ವಿಡಿಯೋಸ್ ಎಲ್ಲ ನೀವು ನೋಡಬಹುದಾಗಿದೆ. ತುಂಬಾ ಜನರಿಗೆ ಉಪಯುಕ್ತವಾಗ್ತಕ್ಕಂತಹ ಮಾಹಿತಿಗಳನ್ನ ನಮ್ಮ ಚಾನೆಲ್ನಲ್ಲಿ ನೀವು ನೋಡಬಹುದು. ಕೆಲವಷ್ಟು ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ನಮ್ಮ ಚಾನೆಲ್ಗೆ ಹೋದ್ರೆ ನೀವು 50ಕ್ಕೂ ಹೆಚ್ಚು ವಿಡಿಯೋಗಳನ್ನ ನೀವು ಅಲ್ಲಿ ನೋಡಬಹುದು. ತಾವು ಹೊಸಬ್ರು ನಮ್ಮ ಚಾನೆಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ರೀತಿಯಾದಂಥ ಮಾಹಿತಿಯನ್ನ ನೀವು ಮೊದಲ ಆದ್ಯತೆಯೊಳಗೆ ನೀವು ನೋಡೋದಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳ್ತಾ, ಹಾಗಾದ್ರೆ ಬನ್ನಿ ಗೋವಿಂದ ಅಂದ್ರೆ ಏನು ಅನ್ನುವ ವಿಚಾರವನ್ನ ನಾವು ತಿಳ್ಕೊಳ್ಳೋಣ. ಇದು ವಿಷ್ಣುವಿನ ಒಂದು ವಿಶೇಷವಾದಂತಹ ನಾಮ. ಇದರ ಉಲ್ಲೇಖ ಇರತಕ್ಕಂಥದ್ದು ದ್ವಾಪರಯುಗದಲ್ಲಿ ಸಾಕ್ಷಾತ್ ಇಂದ್ರ ತನ್ನ ಗರ್ವ ಭಂಗ ಆದಾಗ ಆ ಗೋವರ್ಧನ ಗಿರಿಧಾರಿ ಆಗಿರ್ತಕ್ಕಂಥ ಕೃಷ್ಣನಿಗೆ ಕೊಟ್ಟಂತಹ ಹೆಸರು ಗೋವಿಂದ. ಇನ್ನು ವಿಷ್ಣು ಸಹಸ್ರನಾಮ ನಾಮಾವಳಿಯಲ್ಲಿ, ಪಾರಾಯಣ ಶ್ಲೋಕದಲ್ಲಲ್ಲ, ವಿಷ್ಣು ಸಹಸ್ರನಾಮ ನಾಮಾವಳಿಯಲ್ಲಿ 187 ಮತ್ತು 539ನೇ ನಾಮವಾಗಿ ಓಂ ಗೋವಿಂದಾಯ ನಮಃ ಅನ್ನುವಂತಹ ಉಲ್ಲೇಖ ಸಹ ನಾವು ನೋಡಬಹುದು. ಆದ್ರಿಂದ ಇದು ವಿಷ್ಣುವಿನ ಒಂದು ಪರಮ ಪ್ರಿಯವಾದಂತಹ ಹೆಸರು ಅಂತ ಹೇಳಿದರೆ ತಪ್ಪಾಗಲಾರದು. ಇನ್ನು ಗೋವಿಂದ ಅನ್ನುವ ಒಟ್ಟಾರೆ ಅರ್ಥದಲ್ಲಿ ನಾವು ನೋಡೋದಾದ್ರೆ ಭೂಮಿ, ಹಸು ಮತ್ತು ಇಂದ್ರಿಯಗಳಿಗೆ ಆನಂದವನ್ನ, ಸಂತೋಷವನ್ನ ನೀಡುವವನೇ ಗೋವಿಂದ ಎಂದು ಅರ್ಥ ಸಿಗತ್ತೆ. ಇನ್ನು ನಾವು ಶ್ಲೋಕದ ಆಧಾರಿತವಾಗಿ ನಾವು ನೋಡೋದಾದ್ರೆ ಗಾಂ ಭೂಮಿಂ ವಿಂದವಾನ್ ಇತಿ ಗೋವಿಂದಃ ಅಂದರೆ ಇಲ್ಲಿ ಗಾಂ ಅಂದರೆ ಭೂಮಿ, ವಿಂದ ಅಂತಂದ್ರೆ ಹೊಂದಿದವನು, ಅಂದ್ರೆ ಭೂಮಿಯನ್ನು ಹೊಂದಿದವನೇ ಗೋವಿಂದ ಎಂದು ಅರ್ಥ. ಇನ್ನೊಂದು ಅರ್ಥದಲ್ಲಿ ಶ್ಲೋಕದ ಪ್ರಕಾರ ಗಾಹ ಧೇನು ವಿಂದತಿ ಇತಿ ಗೋವಿಂದಃ. ಇಲ್ಲಿ ಗಾಹ ಅಂದ್ರೆ ಹಸುಗಳನ್ನು, ವಿಂದ ಅಂತ ಅಂದಾಗ ಹೊಂದಿದವನು ಅಥವಾ ಸ್ವಾಧೀನ ಪಡಿಸಿಕೊಂಡವನು ಎಂದರ್ಥ. ಅಂದರೆ ಹಸುಗಳನ್ನು ಹೊಂದಿದವನು ಅಥವಾ ಹಸುಗಳನ್ನು ಸ್ವಾಧೀನಪಡಿಸಿಕೊಂಡವನು, ರಕ್ಷಣೆಗೋಸ್ಕರ ಸ್ವಾಧೀನಪಡಿಸಿಕೊಂಡವನೇ ಗೋವಿಂದ ಅನ್ನುವ ಅರ್ಥ ಸಹ ನಮಗೆ ಈ ಎರಡು ಶ್ಲೋಕದಲ್ಲಿ ಉಲ್ಲೇಖ ಸಿಗತ್ತೆ. ಇನ್ನು ನಾವು ಸಂಸ್ಕೃತದ ಈ ಅಕ್ಷರಗಳ ಅನ್ನ ನಾವು ಬೇರ್ಪಡಿಸಿ ನೋಡಿದಾಗ ಗೋವಿಂದ ಅನ್ನುವುದು ಗೋ ಪ್ಲಸ್ ವಿಂದ, ಗೋವಿಂದ ಅನ್ನೋ ಪದದಿಂದ ಎರಡು ಅಕ್ಷರಗಳ ಕೂಡಿಕೆಯಿಂದ, ಒಂದು ಅಕ್ಷರ ಒಂದು ಪದದಿಂದ ಕೂಡಿಕೆಯಿಂದ ಆಗಿರ್ತಕ್ಕಂಥದ್ದು. ಇಲ್ಲಿ ಗೋ ಅಂದರೆ ಸಂಸ್ಕೃತದ ಶಬ್ದಕೋಶದ ಪ್ರಕಾರ ಅದು ಪುಲ್ಲಿಂಗ ಅರ್ಥದಲ್ಲಿ ಎತ್ತು, ಕೂದಲು, ಇಂದ್ರಿಯ, ಸೂರ್ಯ, ಚಂದ್ರ, ಅಗ್ನಿ, ದಾರಿ ಅಥವಾ ಮಾರ್ಗ ಅನ್ನುವ ಅರ್ಥವನ್ನ ಸೂಚಿಸುತ್ತೆ. ಇನ್ನು ಸ್ತ್ರೀಲಿಂಗದ ಅರ್ಥದ ತಗೊಂಡಾಗ ಆಕಳು ಅಂದ್ರೆ ಹಸು, ಭೂಮಿ, ತಾಯಿ, ದಿಕ್ಕು. ಇಲ್ಲಿ ಪ್ರಧಾನವಾಗಿ ಗೋ ಅನ್ನೋದಕ್ಕೆ ಇಷ್ಟೆಲ್ಲ ಅರ್ಥ ಇದ್ರು ನಾನು ಕೆಂಪು ಬಣ್ಣದಲ್ಲಿ ಯಾವುದನ್ನ ನಮೂದಿಸಿದ್ದೀನಿ ಅಂದ್ರೆ ಇಂದ್ರಿಯ, ದಾರಿ ಅಥವಾ ಮಾರ್ಗ, ಆಕಳು, ಭೂಮಿ ಅನ್ನುವುದು ಪ್ರಧಾನವಾಗಿ ನಾವು ತೆಗೆದುಕೊಳ್ತೀವಿ. ಇನ್ನು ವಿಂದ ಎಂದರೆ ಸಂಸ್ಕೃತ ಪದದ ಶಬ್ದಕೋಶದ ಪ್ರಕಾರ ಎಲ್ಲವನ್ನೂ ಹೊಂದಿರುವವನು ಅಥವಾ ಪಡೆಯುವವನು ಎಂದರ್ಥ. ಇನ್ನು ವಿಂದ ಅನ್ನೋದಕ್ಕೆ ಒಂದೊಂದು ಅರ್ಥ ಎಂದರೆ ಪೂರ್ಣತೆ ಅಥವಾ ಸಂಪೂರ್ಣತೆಯ ಸಂಕೇತ ಆಗಿರುತ್ತೆ ಅಥವಾ ಆನಂದವನ್ನು ನೀಡುವವನು. ಆದ್ದರಿಂದ ನಾವು ಗೋವಿಂದ ಅಂದರೆ ಇಂದ್ರಿಯಗಳ ಆನಂದ ಕೊಡುವವನು, ದಾರಿ ತೋರಿಸುವವನು, ಆಕಳ ಅಂದರೆ ಹಸುವಿನ ಪಾಲಕನು, ಭೂಮಿಯ ಒಂದು ಒಡೆಯನು ಅಥವಾ ಭೂಮಿಯ ಒಡೆತನವನ್ನ ನೀಡುವವನು, ದಯಪಾಲಿಸುವವನು ಎಂದು ಅರ್ಥ. ಇನ್ನು ಗೋವಿಂದ ಅಂದರೆ ಏನು ಫಲ ಸಿಗತ್ತೆ ನಮಗೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಗೋವಿಂದ ಅಂದರೆ ವಾಣಿ ಅಥವಾ ಮಾತಿನ ಆನಂದವನ್ನು ಕೊಡುವವನು. ಇಲ್ಲಿ ಗೋ ಅನ್ನೋದಕ್ಕೆ ಇನ್ನೊಂದು ಅರ್ಥ ಅಂದ್ರೆ ವಾಣಿ, ನಮ್ಮ ಮಾತು. ಗೋವಿಂದ ಅಂದಾಗ ವಾಕ್ಚಾತುರ್ಯ ಆಗತ್ತೆ. ಈಗ ಕೆಲವರು ಮಕ್ಕಳು ಸ್ವಲ್ಪ ಮಂಕಾಗಿರ್ತಾರೆ, ಚೆನ್ನಾಗಿ ಮಾತಾಡಲ್ಲ. ಅವ್ರ ಹತ್ರ ನೋಡಿ, ನಾನು ಸುಮಾರು ಜನಕ್ಕೆ ಗೋವಿಂದ ಗೋವಿಂದ ಅಂತ ಹೇಳಿಸಿ ಅಂತ ನಾನು ಪರಿಹಾರ ಕೊಟ್ಟಿದ್ದೀನಿ. ಕೇವಲ ಒಂದು 2 ರಿಂದ 3 ತಿಂಗಳಲ್ಲಿ ಅವ್ರು ಗೋವಿಂದ ಗೋವಿಂದ ಅಂತ ಹೇಳ್ತಾ ಹೇಳ್ತಾ ಮಾತು ಆಟೋಮೆಟಿಕ್ ಆಗಿ ಬರಕ್ ಶುರುವಾಗತ್ತೆ. ಮಾತು ಆಡೋದಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಯಾಕೆಂದ್ರೆ ಈ ಒಂದು ಗೋವಿಂದ ಅನ್ನುವಂಥ ಪದದಲ್ಲಿ ನಮ್ಮ ಶರೀರದಲ್ಲಿ ಆಗ್ತಕ್ಕಂಥ ಆ ವೈಬ್ರೇಷನ್ಸ್ ಬದಲಾವಣೆಗೆ ಈ ಕಂಠದಲ್ಲಿ ಇರ್ತಕ್ಕಂಥ ಕೆಲವು ಹಾರ್ಮೋನ್ಸ್ ನ ಸಕ್ರಿಯವಾಗಿ ಏನಾಗತ್ತೆ, ಅವರು ಮಾತಾಡೋದಕ್ಕೆ ಸ್ಪಷ್ಟತೆ ಬರುತ್ತೆ.
ಮತ್ತೆ ಇನ್ನೊಂದು ಏನಪ್ಪ ಫಲ ಅಂದ್ರೆ ಇಂದ್ರಿಯಗಳಿಗೆ ಆನಂದ. ಇಂದ್ರಿಯಗಳಿಗೆ ಆನಂದ ಏನು ಅಂದ್ರೆ ನಮ್ಮ ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮ, ಇವು ಇಂದ್ರಿಯಗಳು. ಇಂದ್ರಿಯಗಳಿಗೆ ಆನಂದ ಅಂದ್ರೆ ನಮ್ಮ ಇಷ್ಟಾರ್ಥ, ನಮ್ಮ ಏನೇ ಒಂದು ಬಯಕೆ ಇದ್ರೂನು ನಾವು ಕಣ್ಣಿಂದ ನೋಡ್ತೀವಿ, ಅದಕ್ಕೊಂದು ಆಸೆ ಪಡ್ತೀವಿ, ಅಥವಾ ಏನೋ ಒಂದು ರುಚಿ ನೋಡ್ತೀವಿ, ಅದಕ್ಕೆ ಆಸೆ ಪಡ್ತೀವಿ. ಇದನ್ನ ಒಂದು ಇಷ್ಟಾರ್ಥಗಳ ಸಿದ್ಧಿ ಆಗೋದಕ್ಕೆ, ಇಂದ್ರಿಯಗಳ ಆನಂದ ಇಷ್ಟಾರ್ಥಗಳ ಒಂದು ಸಿದ್ಧಿ ಆಗೋದಕ್ಕೆ ಸಿದ್ಧಿ ಆಗತ್ತೆ. ಮತ್ತೆ ಭೂಮಿಯ ಆನಂದ, ನೀವು ಮನೆ ಕಟ್ಟಬೇಕು ಅನ್ಕೊಂಡಿದ್ದೀರಾ, ಜಾಗ ತಗೋಬೇಕು ಅನ್ಕೊಂಡಿದ್ದೀರಾ, ಗೋವಿಂದ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಭೂಮಿ ಪ್ರಾಪ್ತಿ ಆಗೋದಕ್ಕೆ ಅದು ಫಲ ಸಿಗತ್ತೆ. ಇನ್ನು ತಾಯಿಯ ಒಂದು ಪ್ರೀತಿನ ನಾವು ಹೆಚ್ಚಿಗೆ ಗಳಿಸ್ಬೇಕು ಅಂದಾಗ ಗೋವಿಂದ ಅಂದ್ರೆ ಆ ಮಮತೆಯ ತಾಯಿಯ ಒಂದು ಆನಂದವನ್ನ ನಾವು ಪಡಿತೀವಿ. ಮಾರ್ಗಸೂಚಿ ಆಗತ್ತೆ, ಅಂದ್ರೆ ಸರಿಯಾದ ಮಾರ್ಗದರ್ಶನ, ಅಂದ್ರೆ ಏನೇ ದಿಕ್ಕು ತೋಚದಂಗಿರ್ತಕ್ಕಂಥ ಸಮಯದಲ್ಲಿ ಈ ಮಾರ್ಗಸೂಚಿಯಾಗಿ ಗೋವಿಂದ ಅನ್ನೋ ಪದ ನಮಗೆ ಅನುಕೂಲ ಆಗತ್ತೆ. ಇದು ನಾವು ಮನೆಗಳಲ್ಲೇ ಮಾಡ್ಕೊಳೋದ್ರಿಂದ ಅಷ್ಟು ಫಲ ಸಿಗಲ್ಲ. ಆದ್ರೆ ಆ ಕ್ಷೇತ್ರದಲ್ಲಿ ಈ ನಾಮವನ್ನ ಹೇಳಿದಾಗ ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಆ ಒಂದು ಶಕ್ತಿ, ಸಕಾರಾತ್ಮಕವಾದಂಥ ಶಕ್ತಿ ನಮ್ಮಲ್ಲಿ ಪ್ರವೇಶ ಆದಾಗ, ಅದೇ ಸಮಯದಲ್ಲಿ ನಾವು ಗೋವಿಂದ ಅಂತ ಹೇಳಿದಾಗ ಆ ವೈಬ್ರೇಷನ್ಸ್ ಇಂದ ನಮಗೆ ಆ ಒಂದು ಮ್ಯಾನಿಫೆಸ್ಟೇಷನ್ ಅಂತ ನಾವು ಏನ್ ಹೇಳ್ತೀವಿ, ನಮ್ಮ ಒಂದು ಇಷ್ಟಾರ್ಥ ಸಿದ್ಧಿ, ಕಾರ್ಯ ಸಿದ್ಧಿ ಆಗೋದಕ್ಕೆ ಅದು ನಾಂದಿ ಆಗತ್ತೆ. ಇದು ವಿಜ್ಞಾನ. ಅಂದ್ರೆ ಈಗ ನಾವು ಉಚ್ಚಾರಣೆ ಮಾಡೋದ್ರಿಂದ ನಮ್ಮಲ್ಲಿ ಆಗ್ತಕ್ಕಂಥ ಬದಲಾವಣೆ. ಅಂದ್ರೆ ಈಗ ನಾವು ಆ ಒಂದು ವೈಬ್ರೇಷನ್, ಆ ಶಕ್ತಿ ಇರ್ತಕ್ಕಂಥ ಯಾವುದೇ ಸ್ಥಳದಲ್ಲಿ ಗೋವಿಂದ ಅಂತ ಹೇಳಿ, ವಿಷ್ಣುವಿನ ಆಲಯದಲ್ಲಿ ಆ ಶಕ್ತಿ ಇರ್ತಕ್ಕಂಥ, ತೃಪ್ತಿಯಷ್ಟೇ ಶಕ್ತಿ ಇರ್ತಕ್ಕಂಥ ಆಲಯಗಳಲ್ಲಿ ನೀವು ಇದನ್ನ ಹೇಳಿ ಖಂಡಿತವಾಗೂ ಇದು ನಿಮಗೆ ಅನುಕೂಲ ಆಗುತ್ತೆ. ಇನ್ನು ವೆಂಕಟೇಶ ಅಥವಾ ವೆಂಕಟೇಶ್ವರ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಇದು ಎರಡು ಪದಗಳಿಂದ ಆಗ್ತಕ್ಕಂಥದ್ದು. ವೆಂಕಟ ಪ್ಲಸ್ ಈಶಾ ವೆಂಕಟೇಶ, ವೆಂಕಟ ಪ್ಲಸ್ ಈಶ್ವರ ಅಂದ್ರೆ ವೆಂಕಟೇಶ್ವರ. ವೆಂಕಟೇಶ್ವರ ಅಂತಂದ್ರೆ ವೆಂಕಟಾದ್ರಿ ಬೆಟ್ಟದಲ್ಲಿ ನೆಲೆಸಿರುವ ಈಶ ಅಂದ್ರೆ ದೇವ. ಈಗ ಸಪ್ತ ಗಿರಿಗಳಲ್ಲಿ ಏಳನೇ ಬೆಟ್ಟ ವೆಂಕಟಾದ್ರಿ. ಆ ವೆಂಕಟಾದ್ರಿಯಲ್ಲಿ ನೆಲೆಸಿರುವ ದೇವರಿಗೆ ವೆಂಕಟೇಶ್ವರ ಅಂತ ಕರೀತಾರೆ. ಇನ್ನು ನಾವು ಸಂಸ್ಕೃತದ ಪದಗಳ ಅರ್ಥದ ಪ್ರಕಾರ ನಾವು ನೋಡೋದಾದ್ರೆ, ವೆಂಕಟ ಎಂದರೆ ಕಷ್ಟಗಳನ್ನ, ತೊಂದರೆಗಳನ್ನ ದೂರ ಮಾಡುವವ ಎಂದು ಅರ್ಥ. ಅಂದರೆ ಪಾಪಗಳನ್ನು ನಾಶ ಮಾಡುವವನು ಎಂದು ಸಹ ಅರ್ಥ ಇದೆ. ಇನ್ನು ನಾವು ವೆಂಕಟೇಶ, ವೆಂಕಟೇಶ್ವರ ಎಂದರೆ ಏನಪ್ಪಾ ಫಲ ಅಂತಂದ್ರೆ ಕಷ್ಟಗಳ ನಿವಾರಣೆ ಅಥವಾ ಪಾಪಗಳ ನಿವಾರಣೆ ಆಗತ್ತೆ. ನೋಡಿದ್ರ ಸ್ನೇಹಿತರೆ, ಗೋವಿಂದ ಅಂದ್ರೆ ಏನು, ವೆಂಕಟೇಶ ಅಂದ್ರೆ ಏನು ಅಂತ ನೀವು ತಿಳ್ಕೊಂಡ್ರಿ. ಹಾಗಾದ್ರೆ ಈಗ ಮುಖ್ಯವಾಗಿ ನಾವು ಬರೋಣ, ಯಾವಾಗ ಯಾವ ನಾಮವನ್ನ ಹೇಳಬೇಕು ಮತ್ತು ಯಾವ ರೀತಿ ಹೇಳಬೇಕು ಅನ್ನೋದ್ರ ಬಗ್ಗೆ ನೋಡೋಣ.
ನಿಮಗೆ ಕಷ್ಟಗಳ ನಿವಾರಣೆ ಆಗ್ಬೇಕಾ? ಯಾವುದೇ ಒಂದು ಆಫೀಸಲ್ಲಿ ಕೆಲಸಗಳಲ್ಲಿ ಒತ್ತಡ ಇರುತ್ತೆ, ಅಥವಾ ಬಾಸಿಂದ ಕಿರುಕುಳ ಇದೆ, ಅಥವಾ ಸಹಪಾಠಿಗಳು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಅದರಿಂದ ನಿವಾರಣೆ ಆಗ್ಬೇಕಾ? ತೊಂದರೆಗಳಿಂದ ನಿವಾರಣೆ ಆಗ್ಬೇಕಾ? ಅಥವಾ ಆರ್ಥಿಕ ಪರಿಸ್ಥಿತಿಯಿಂದ ನಿಮಗೆ ಸುಧಾರಣೆ ಕಾಣ್ಬೇಕಾ? ಇಕ್ಕಟ್ಟಿನ ಪರಿಸ್ಥಿತಿ ನಿವಾರಣೆ ಆಗ್ಬೇಕಾ? ಇಂಥ ಸಮಯದಲ್ಲಿ ವೆಂಕಟೇಶ್ವರ ಅಥವಾ ವೆಂಕಟೇಶ ವೆಂಕಟೇಶ ಅಂತ ನೀವು ತಿರುಪತಿಗೆ ಹೋದಾಗ ಇದನ್ನ ಹೇಳಿ. ಅಥವಾ ಯಾವುದೇ ತಿರುಪತಿನೇ ಅಂತಲ್ಲ, ನೀವು ಯಾವುದೇ ಒಂದು ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋದಾಗ ಈ ಒಂದು ಫಲಗಳನ್ನ ಪಡೆಯಲು, ಅಂದ್ರೆ ಕಷ್ಟಗಳ ನಿವಾರಣೆ ಆಗ್ಬೇಕಾದಾಗ, ತೊಂದರೆಗಳ ನಿವಾರಣೆ ಆಗ್ಬೇಕಾದಾಗ, ಇಕ್ಕಟ್ಟಿನ ಪರಿಸ್ಥಿತಿಗಳ ನಿವಾರಣೆ ಆಗ್ಬೇಕಾದಾಗ ನೀವು ಒಮ್ಮೆ ಜೋರಾಗಿ ಹೇಳಿ ವೆಂಕಟೇಶ್ವರ ಅಂತ ಜೋರಾಗಿ ದರ್ಶನ ಮಾಡ್ತಾ ಇದನ್ನ ಹೇಳಿ. ಆಗ ಸ್ವಾಮಿಯ ಆ ಒಂದು ಪ್ರಶಂಸೆಗೆ ನೀವು ಪಾತ್ರರಾಗ್ತೀರಾ. ಯಾಕೆಂದ್ರೆ ಭಗವಂತ ನನ್ನ ಮಡಿಲಿಗೆ ಬಂದು ನನ್ನ ಕಷ್ಟಗಳನ್ನ, ವೆಂಕಟೇಶ್ವರ ಅಥವಾ ವೆಂಕಟೇಶ ಅಂದ್ರೆ ಕಷ್ಟಗಳನ್ನ ನಿವಾರಣಿಸು, ನಿವಾರಣೆ ಮಾಡು ಸ್ವಾಮಿ ಅಂತ ಬೇಡ್ಕೋತಾ ಇದ್ದಾನೆ ಅಂತ ಸ್ವಾಮಿ ಕರುಣಿಸ್ತಾನೆ. ಇನ್ನು ಗೋವಿಂದ ಅನ್ನುವಂತಹ ನಾಮವನ್ನ ನಿಮ್ಗೆ ಯಾವುದೇ ಒಂದು ಇಷ್ಟಾರ್ಥ ಸಿದ್ಧಿ ಆಗ್ಬೇಕಾ, ಭೂಮಿ ಪ್ರಾಪ್ತಿ ಆಗ್ಬೇಕಾಗಿದ್ರೆ, ಸರಿಯಾದ ಮಾರ್ಗದರ್ಶನ ಅಂದ್ರೆ ನಿಮ್ಗೆ ಯಾವುದೋ ಒಂದು ದಾರಿ ಸರಿಯಾಗಿ ಯಾವ ದಾರಿಗೆ ಹೋಗ್ಬೇಕು ಏನೋ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ, ವಾಕ್ಚಾತುರ್ಯ ಆಗ್ಬೇಕಂದ್ರೆ, ಮಕ್ಕಳಿಗೆ ಚೆನ್ನಾಗಿ ಓದ್ಬೇಕು ಅಂದಾಗ ಎಸ್ಪೆಷಲಿ ಆ ಮಕ್ಕಳು ಚೆನ್ನಾಗಿ ಮಾತಾಡ್ಬೇಕು, ಅಥವಾ ಕೆಲವರು ಒಂದು ಕಾಂಪಿಟೇಷನ್ ಇರಬಹುದು, ಮಾತಾಡ್ತಕ್ಕಂಥದ್ದು ಒಂದು ಯಾವುದೇ ಒಂದು ರೀತಿಯಾದಂತಹ ಡಿಬೇಟ್ ಕಾಂಪಿಟೇಷನ್ಸ್ಗೆ ಅವ್ರು ಪಾಲ್ಗೊಳ್ತಾರೆ ಅಂತಂದ್ರೆ ಅವ್ರಿಗೆ ಗೋವಿಂದ ಗೋವಿಂದ ಅಂತ ಹೇಳಕ್ ಹೇಳಿ, ಅವ್ರಿಗೆ ಗೋವಿಂದ ಅಂತ ಪ್ರಾರ್ಥನೆ ಮಾಡಕ್ ಹೇಳಿ. ಅದು ವಾಕ್ ಸಿದ್ಧಿ, ವಾಕ್ ಚಾತುರ್ಯ ಆಗತ್ತೆ, ಇಷ್ಟಾರ್ಥ ಸಿದ್ಧಿ ಆಗತ್ತೆ. ಇಷ್ಟಾರ್ಥ ಸಿದ್ಧಿ ಆಗ್ಬೇಕಾದಾಗ ಒಂದು ಮಾರ್ಗದರ್ಶನ ಏನೇ ದಿಕ್ ತೋಚ್ತಾ ಇಲ್ಲ ಅಂದಾಗ ಗೋವಿಂದ ಅಂತ ನೀವು ಸ್ವಾಮಿಯನ್ನ ದರ್ಶನ ಮಾಡಿ ಸ್ನೇಹಿತರೆ. ಹಾಗಾದ್ರೆ ಈ ಎರಡನ್ನ ನಾವು ಕೂಡಿಸಿ ನಾವು ಹೇಳ್ಬೋದಾ? ಖಂಡಿತವಾಗೂ ಹೇಳ್ಬೋದು. ಆದರೆ ಇದು ಏನ್ ಕೊಟ್ಟಿದೆ, ಈ ರೀತಿ ಮಾತ್ರ ಪ್ರಾರ್ಥನೆ ಮಾಡಬೇಕು. ವೆಂಕಟೇಶ ಗೋವಿಂದ ಅಂತ ಹೇಳಿ ಮೊದಲು ನಮ್ಮ ಪಾಪಗಳನ್ನ ನಾಶ ಮಾಡಿ ನಂತರ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡು ಅಂತ ನಾವು ಬೇಡ್ಕೊಳ್ತಕ್ಕಂಥದ್ದು. ಗೋವಿಂದ ವೆಂಕಟೇಶ ಅಂತ ಹೇಳಬಾರ್ದು. ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡು ಮತ್ತೆ ಪಾಪ ನಾಶ ಮಾಡು, ಫಸ್ಟ್ ಕೊಡು ಆಮೇಲೆ ನಾಶ ಮಾಡು ಅಂತ. ಮೊದಲಾಗಿ ನಾವು ನಮ್ಮಲ್ಲಿರ್ತಕ್ಕಂಥ ತೊಂದರೆಗಳನ್ನ ನಾಶ ಮಾಡು ಅಂತ ಫಸ್ಟ್ ಪ್ರಾರ್ಥನೆ ಮಾಡಿ, ನಂತರ ನಮ್ಮ ಬೇಡಿಕೆಗಳನ್ನ, ನಮ್ಮ ಒಂದು ಇಂದ್ರಿಯ ಅಥವಾ ಭೂಮಿ ಆನಂದವನ್ನ, ಸುಖವನ್ನ ನಮಗ್ ಕೊಡಪ್ಪ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಕ್ಕಂಥದ್ದು ವೆಂಕಟೇಶ ಗೋವಿಂದ. ನೀವು ಬಿಡಿಬಿಡಿಯಾಗಿ ಹೇಳೋದಾದ್ರೆ ನೀವು ಮನಸ್ಸಿನಲ್ಲಿ ನನ್ನಲ್ಲಿರ್ತಕ್ಕಂಥ ಪಾಪಗಳನ್ನ ನಾಶ ಮಾಡು ವೆಂಕಟೇಶ ಅಂತ ಕೇಳ್ಕೊಳ್ಳಿ. ನಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡು ಗೋವಿಂದ ಅಂತ ಕೇಳ್ಕೊಳ್ಳಿ. ಇದು ಸರಿಯಾದ ಕ್ರಮ. ಅಥವಾ ನೀವು ಆದಷ್ಟು ಪೂರ್ಣ ಲೈನಲ್ಲಿ ನಿಮ್ಗೆ ಹೇಳಕ್ ಆಗಲ್ಲ ಅಂತಂದಾಗ ವೆಂಕಟೇಶ ಗೋವಿಂದ, ವೆಂಕಟೇಶ ಗೋವಿಂದ, ವೆಂಕಟೇಶ ಗೋವಿಂದ, ಏಡುಕೊಂಡಲವಾಡ ವೆಂಕಟೇಶ ಗೋವಿಂದ ಗೋವಿಂದ ಅಂತ ಹೇಳಿ. ಇದು ಆ ಪರಮಾತ್ಮನ ಪ್ರೀತಿಯಾಗಿ ಅದರಲ್ಲಿ ಅಂದ್ರೆ ಇದುವರೆಗೂ ನೀವು ಎಷ್ಟೋ ಸರಿ ಹೇಳಿದಿರಾ, ಏಡುಕೊಂಡಲವಾಡ ವೆಂಕಟೇಶ್ವರ ಗೋವಿಂದ ಗೋವಿಂದ, ಆಪದ್ ಬಾಂಧವ ಅನಾಥ ರಕ್ಷಕ ಗೋವಿಂದ ಗೋವಿಂದ ಅಂತ ಹೇಳಿದಿರ. ಆದ್ರೆ ಇಲ್ಲಿಂದ ಆಚೆಗೆ ನಿಮ್ಗೆ ಯಾವ ಪದನ ನೀವು ಬಳಸ್ತಾ ಇದ್ದೀರಾ, ಅದರ ಅರ್ಥ ಏನು ಅಂತ ಮನಸ್ಸಿನಲ್ಲಿ ಅರ್ತು ಅದನ್ನ ನೀವು ಆ ಸಂಕಲ್ಪವನ್ನ ಮಾಡಿ ಹೇಳಿದ್ದೆ ಆದ್ರೆ ಅದರ ಖಂಡಿತ ಅದರ ಫಲ ನಿಮಗೆ ಸಿಗತ್ತೆ ಸ್ನೇಹಿತರೆ. ಗೊತ್ತಾಯ್ತಲ್ಲ? ಇಲ್ಲಿಂದ ಆಚೆಗೆ ನೀವು ತಿರುಪತಿಗೆ ಹೋದಾಗ ಅಲ್ಲಿ ತಿರುಮಲ ಬೆಟ್ಟ ಹೇಕಬೇಕಾದ್ರೆ ವೆಂಕಟೇಶ ಗೋವಿಂದ ವೆಂಕಟೇಶ ಗೋವಿಂದ ವೆಂಕಟೇಶ ಗೋವಿಂದ ಅಂತ ಹೇಳ್ಕೊಂಡು ಎಕ್ತಾ ಇದ್ರೆ ಆ ಪಾಪಗಳನ್ನ ನಾಶ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡ್ತಾನೆ ಸ್ವಾಮಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ತೆ ಸ್ನೇಹಿತರೆ.